ಮಾನ್ವಿಯಲ್ಲಿ ಛಲವಾದಿ ಮಹಾಸಭಾ ಸಂಸ್ಥಾಪಕ ದಿವಂಗತ ಕೆ.ಶಿವರಾಮ್ ರವರ ಜನ್ಮದಿನಾಚರಣೆ. ಛಲವಾದಿ ಸಮಾಜಕ್ಕೆ ಕೆ.ಶಿವರಾಮ್ ಅವರ ಕೊಡುಗೆ ಅಪಾರ. ಕೆ ನಾಗಲಿಂಗ ಸ್ವಾಮಿ. ತಾಲೂಕು ಛಲವಾದಿ ಮಹಾಸಭಾದಿಂದ ಅಂಧ ಮಕ್ಕಳ ಶಾಲೆಯಲ್ಲಿ ಛಲವಾದಿ ಮಹಾಸಭಾದ ಸಂಸ್ಥಾಪಕ ಕೆ.ಶಿವರಾಮುರವರ ಹುಟ್ಟುಹಬ್ಬ ಆಚರಣೆ. ಹೌದು ವೀಕ್ಷಕರೇ, ಇಂದು ಛಲವಾದಿ ಮಹಾಸಭಾ ವತಿಯಿಂದ ಛಲವಾದಿ ಮಹಾಸಭಾದ ಸಂಸ್ಥಾಪಕರಾದ ದಿವಂಗತ ಕೆ.ಶಿವರಾಮು ಅವರ ಹುಟ್ಟುಹಬ್ಬವನ್ನ ಮಾನ್ವಿ ಪಟ್ಟಣದ ಚನ್ನಬಸವೇಶ್ವರ ಅಂಧ ಮಕ್ಕಳ ವಸತಿ ಶಾಲೆಯಲ್ಲಿ ಅಂಧ ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಿದ್ರು. ನಂತರ ಮಾನ್ವಿ ಪಟ್ಟಣದ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಬ್ರೆಡ್ ಅನ್ನ ವಿತರಿಸಿದ್ರು. ಇದೇ ವೇಳೆ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಕೆ ನಾಗಲಿಂಗಸ್ವಾಮಿ ಮಾತನಾಡಿ, ನಮ್ಮ ಸಮಾಜವನ್ನ ರಾಜ್ಯದಲ್ಲಿ ಮುನ್ನೆಲೆಗೆ ತಂದವರು, ಸರ್ಕಾರದ ಅಧಿಕಾರದಲ್ಲೇ ಇದ್ಕೊಂಡು ಸಮಾಜದ ಸಂಘಟನೆ ಕಟ್ಟಿದ, ಸಮಾಜದಲ್ಲಿರುವ ಎಲ್ಲ ವರ್ಗದ ಬಡವರಿಗೆ ಸೂರು ಸೇರಿದಂತೆ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯವನ್ನ ಒದಗಿಸಲು ದಿಟ್ಟ ಕ್ರಮವನ್ನ ಕೈಗೊಂಡ ಕೆ.ಶಿವರಾಮು ಅವರು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ ಎಲ್ಲಾ ಕಡೆಯೂ ಅವರು ಬಡವರಿಗಾಗಿ ಮಾಡಿದ ಕಾರ್ಯಗಳು ಇಂದಿಗೂ ಶಾಶ್ವತವಾಗಿವೆ. ಅವರು ತಮ್ಮ ಜೀವಿತಾವಧಿಯಲ್ಲಿ ಮಾಡಿದ ಕಾರ್ಯಗಳು ಶ್ಲಾಘನೀಯ ಅಂತ ಹೇಳಿದ್ರು. ಅವರ ಕನಸುಗಳನ್ನ ನನಸು ಮಾಡುವ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಕೂಡ ಹೇಳಿದ್ರು. ನಂತರ ಕೆ.ಶಿವರಾಮುರವರ ಬಗ್ಗೆ ಶಿವರಾಜ್ ಉಮಳಿ ಹೊಸೂರು, ರಾಮು ಹೊಳೆಪ್ಪನವರು, ದೇಸಾಯಿ ಸೇರಿದಂತೆ ಅನೇಕರು ಮಾತಾಡಿದ್ರು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಕೆ ನಾಗಲಿಂಗಸ್ವಾಮಿ, ತಾಲೂಕು ಸಮಿತಿಯ ಅಧ್ಯಕ್ಷ ಶಿವರಾಜ್ ಉಮಳಿ ಹೊಸೂರು, ಜಿಲ್ಲಾ ಸಮಿತಿಯ ಹನುಮಂತ ಸೀಕಲ್, ರಾಮು ಹೊಳಪ್ಪನವರ, ಡಾಕ್ಟರ್ ಶಿವಪುತ್ರ ಕುಪ್ಪಿಗುಡ್ಡ, ಈಶಪ್ಪ ಬೈಲಾಮರ್ಚೇಡ್ ವಕೀಲರು, ಹನುಮಂತಪ್ಪ ಕೋರಿ, ಮೌನೇಶ್ ಕೋರಿ, ಬಸವರಾಜ ಬಾಗಲವಾಡ, ಶ್ರೀನಿವಾಸ್ ನಂದಿಹಾಳ್ ವಕೀಲರು, ಶಿವರಾಜ್ ಡೋಣಾಮರಡಿ, ಲಿಂಗರಾಜ್ ಜೈಭೀಮ್ ನಗರ, ನರಸಿಂಹ ಸಿಕಲ್, ಶಶಿಕಾಂತ್ ನಾಗಪ್ಪ ಜಾನೇಕಲ್ ಸೇರಿದಂತೆ ಅನೇಕ ಮುಖಂಡರು ಇದ್ರು.
ಸಮಾಜಕ್ಕೆ ಮತ್ತು ಬಡವರಿಗಾಗಿ ಮಾಡಿದಂಥ ಭಾಳ ಒಂದು ಶ್ರಮವಹಿಸಿ ಸಮಾಜದ ಐಕಾನ್ ಆಗಿರ್ತಕ್ಕಂಥ ನಿವೃತ್ತ I A S ಅಧಿಕಾರಿಗಳು ಮತ್ತು ಹೆಸರಾಂತ ಸಿನಿಮಾ ನಟರು ಮತ್ತು ಅವರು ಸಮಾಜಕ್ಕೆ ಮತ್ತು ಬಡವರಿಗಾಗಿ ಮಾಡಿದಂಥ ಭಾಳ ಒಂದು ಶ್ರಮವಹಿಸಿ ತಮ್ಮ ಜೀವನ ಸವಿಸಿದಂಥ ನಮ್ಮ ನಮ್ಮೆಲ್ಲರ ಸಮಾಜಕ್ಕೆ ಒಂದು ಸಂಘಟನೆಯನ್ನು ಮಾಡೋದ್ರ ಮೂಲಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ನಮ್ಮ ಕೆ ಶಿವರಾಮ್ ಅವರ ಒಂದು ಹುಟ್ಟುಹಬ್ಬವನ್ನು ಇವತ್ತು ಮಾನ್ವಿಯಲ್ಲಿ ಚನ್ನಬಸವೇಶ್ವರ ಅಂಧ ಮಕ್ಕಳ ಶಾಲೆಯಲ್ಲಿ ನಾವಿವತ್ತು ಅವರ ಒಂದು ಹುಟ್ಟುಹಬ್ಬನ ಎಲ್ಲ ಅಂಧ ಮಕ್ಕಳೊಂದಿಗೆ ಇವತ್ತು ನಾವು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದೀವಿ. ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಏನಾದರೂ ಬಡವರಿಗಾಗಿ ಅಧಿಕಾರದಲ್ಲಿದ್ದುಕೊಂಡು ಏನಾದರೂ ಕೆಲಸ ಮಾಡಿದ್ದ ಅಧಿಕಾರಿಗಳು ಭಾಳ ವಿರಳ. ಅಂಥದ್ರಲ್ಲಿ ನಮ್ಮ ಕೆ ಶಿವರಾಮ್ ಅವರು ಬಡವರಿಗಾಗಿ ಸೂರು ಮತ್ತು ಬಡವರಿಗಾಗಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಬಡವರಿಗೆ ಕೊಡೋದ್ರಲ್ಲಿ ಅವರು ಮೊದಲನೇ ಸ್ಥಾನದಲ್ಲಿ ಅವರಿದ್ದರು. ಎಲ್ಲಿದ್ದರು, ಎಲ್ಲೆಲ್ಲಿ ಅವ್ರು ಕೆಲಸ ಮಾಡಿದಾರೆ ಅಲ್ಲೆಲ್ಲ ಕೂಡ ಅವರೆಲ್ಲ ಒಂದು ಅವ್ರ ಹೆಸರನ್ನು ಅಚ್ಚಳಿಯದೆ ಇವತ್ತು ಉಳಿತಕ್ಕಂಥ ಕೆಲಸ ಮಾಡಿದ್ದು ನಮ್ಮ ಕ್ಯೂ ಕೆ ಶಿವರಾಮಣ್ಣವರು. ಅಂಥ ಒಂದು ಕೆ ಶಿವರಾಮಣ್ಣವರು ಅವರ ಜೀವನದಲ್ಲಿ ಅವರ ಅಧಿಕಾರದಲ್ಲಿ ಇದ್ದುಕೊಂಡು ಇವತ್ತು ಸಮಾಜನ ಸಂಘಟನೆ ಮಾಡಿದರು. ಅವರ ಅಧಿಕಾರದಲ್ಲಿರುವಾಗ ದಲಿತ ದಲಿತ ಸ ಅಲ್ಲ ದಲಿತ ಮಹಾಸಭಾ ಅಂತೇಳಿ ಅವರು ಸ ಸಂಘಟನೆಯನ್ನು ಕಟ್ಟಿದರು. ಅಲ್ಲಿ ಎಲ್ಲ ದಲಿತರು ಬೆಂಗಳೂರಿಗೆ ಬಂದರೆ ಅವರೆಲ್ಲರಿಗೂ ಉಳ್ಕೋಬೇಕು ಅಂತೇಳಿ ಅವರೆಲ್ಲರಿಗೂ ಒಂದು ಬೆಂಗಳೂರಲ್ಲಿ ಗಾಂಧಿನಗರದಲ್ಲಿ ಒಂದು ದೊಡ್ಡ ಒಂದು ಕಚೇರಿನ ಮಾಡಿ ಬಂದವರಿಗೆ ಹೋದವರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ, ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟ ಏಕೈಕ ನಮ್ಮ ಛಲವಾದಿ ಕೆ ಶಿವರಾಮಣ್ಣವ್ರು ಅಂತ ಹೇಳ್ಬೇಕಾಗ್ತದೆ. ಬಂಧುಗಳೇ, ಎಲ್ಲರಿಗೂ ಸಹಾಯ ಸಹಕಾರ ಮಾಡ್ಬೇಕನ್ನೋದು ಇರ್ತದೆ. ಬಟ್ ಸಮಾಜ ಅಂತ ಬಂದಾಗ, ಬಡವರು ಅಂತ ಬಂದಾಗ ಅವ್ರನ್ನ ಹಿಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸ ಇವತ್ತು ನಮಗೆ ನಮಗೆ ಇವತ್ತು ಧೈರ್ಯ ಇಲ್ಲ. ಇವತ್ತು ಮೊದಲೆಲ್ಲ ಭಾಳಷ್ಟು ನಮಗೆ ನಾವು ಏನು ಅವರಲ್ಲಿ ಕೆಲಸ ಇಲ್ಲ, ಅವರಲ್ಲಿ ಕೆಲಸಗಳು ತೊಗೊಂಡಿಲ್ಲ, ವೈಯಕ್ತಿಕವಾಗಿ ತೊಗೊಂಡಿಲ್ಲ ಅಂದಾಗಲೂ ಕೂಡ ಅವರ ಮೇಲಿರ್ತಕ್ಕಂಥ ಗೌರವ, ಅವ್ರ ಮೇ ಮೇಲಿರ್ತಕ್ಕಂಥ ಪ್ರೀತಿ, ಅವ್ರ ಮೇಲಿರ್ತಕ್ಕಂಥ ನಮ್ಮ ಒಂದು ಏನಿತ್ತು ಒಂದು ದೊಡ್ಡ ನಮ್ಮ ಒಂದು ಹೆಮ್ಮೆ, ಒಬ್ಬ ಒಬ್ರು ಇದ್ದಾರೆ ಬೆಂಗಳೂರಲ್ಲಿ, ನಮಗಾಗಿ ಒಬ್ರು ಇದ್ದಾರೆ ಅನ್ನೋ ಒಂದು ನಮಗೊಂದು ಶಕ್ತಿ ಇತ್ತು ಅವ್ರು ಅವರಿದ್ದರೆ. ಇವತ್ತು ಭಾಳ ನಮ್ಗೆ ಒಂದು ಶಕ್ತಿ ಕುಂದಿ ಹೋಗಿದೆ. ಇವತ್ತು ನಮಗೆ ಇವತ್ತು ಬ ನಮಗೆ ಗಾಡ್ ಫಾದರ್ ಇಲ್ಲ, ನಮ್ಗೆ ಯಾರೂ ಇಲ್ಲ. ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜನ ಮುನ್ನಡೆಸೋಕೆ ಸರಿಯಾದ ಒಂದು ಸಮಾಜ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಯಾರೂ ಸಿಗ್ತಿಲ್ಲ ಇವತ್ತಿನ. ಅಂಥ ಒಂದು ನಾವು ಎರಡು ಸಾವಿರದ ಮೂರರಿಂದ ಕೆ ಅವರು ನೋಡಿದ್ದೀವಿ. ಆದರೆ ಅವರಂಥ ಸಮಾಜವನ್ನು ಕಟ್ಟುವಂಥ ಬಡವರಿಗಾಗಿ ಇದು ಮಾಡುವಂಥವರು ಕೆ ಶಿವರಾಮಣ್ಣವ್ರು ಬಿಟ್ಟರೆ ಬೇರೆ ಯಾರೂ ಇರೋಕ್ಕೆ ಸಾಧ್ಯನಿಲ್ಲ. ಇವತ್ತು ಅವರು ಸ ನಮ್ಮ ಸಮಾಜ ರಾಜ್ಯದಲ್ಲಿ ಛಲವಾದಿಗಳ ಅಂತೇಳಿ ಗುರುತಿಸಿದ್ದು ಯಾರಾದ್ರೂ ಇದ್ದರೆ ಅದು ಕೆ ಶಿವರಾಮಣ್ಣವ್ರು. ಇವತ್ತು ಅಂಥವ್ರ ಒಂದು ಜನ್ಮದಿನಾಚರಣೆಯನ್ನು ನಾವೆಲ್ಲರೂ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಕೊಡೋದ್ರ ಮೂಲಕ ಮತ್ತು ಅಂಧ ಮಕ್ಕಳ ಜೊತೆಗೆ ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡೋ ಮಾಡೋದ್ರ ಮೂಲಕ ಅವ್ರು ನಮ್ಗೆ ಯಾವಾಗಲೂ ಹೇಳ್ತಿದ್ರು, ಬಡವರಿಗೆ ಇವತ್ತು ಏನಾದರೂ ಕೆಲಸ ಮಾಡ್ಬೇಕಂತೇಳಿ. ಇವತ್ತು ನಾವೆಲ್ಲ ಕಡೆಯೂ ಕರೆ ಕೊಟ್ಟಿದ್ದೀವಿ, ಬಡವರ ಒಂದು ಬಡವರಿಗಾಗಿ ಏನಾದರೂ ನಮ್ಮ ಕೈಲಾದ ಸಹಾಯ ಮಾಡೋದ್ರ ಮೂಲಕ ಕೆ ಶಿವರಾಮಣ್ಣವರ ಒಂದು ಅವರ ಒಂದು ನಮ್ಮ ನಗಲಿದ ಮೇಲೆ ಮೊದಲನೇ ಹುಟ್ಟುಹಬ್ಬ ಏನು ಮಾಡ್ತಿದ್ದೀವಿ, ಅವರು ಒಂದು ಅವ್ರು ನಮ್ಮ ಜೊತೆಯಲ್ಲೇ ಅವ್ರು ಇದ್ದಾರೆ. ಅವರು ಏನು ಕನಸಾಗಿತ್ತು ಸಮಾಜನ ಗಟ್ಟಿಗೊಳಿಸ್ಬೇಕನ್ನೋದು, ಆ ಒಂದು ಸಮಾಜನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಎಲ್ಲರೂ ಸೇರಿ ಮಾಡೋಣ, ಅವ್ರ ಕನಸು ನನಸಾಗಿಸೋಣ. ಅವ್ರು ಹೇಳ್ತಿದ್ರು ಮಾತು ಮಾತಿಗೆ ರಾಜ್ಯಾಧಿಕಾರ ಇರಬೇಕು, ಅದು ರಾಜ್ಯ ಒಂದು ರಾಜ್ಯಾಧಿಕಾರ ಇದ್ದರೆ ಮಾತ್ರ ನಮಗೆ ಇದಾಗ್ತದೆ ಅಂತೇಳಿ ಅಂತ ಒಂದು ಎಲ್ಲ ಅವ್ರ ಕನಸನ್ನು ನನಸು ಮಾಡುವಂಥ ಒಂದು ಕೆಲಸ ನಾವೆಲ್ಲರೂ ಮಾಡೋಣ, ಅವ್ರ ಕ ಅವ್ರ ಒಂದು ಕನಸು ನನಸಾಗಿಸೋಣ ಅಂತ ಹೇಳ್ತಾ ಇವತ್ತು ಅವ್ರಿಗೆ ಮತ್ತೊಮ್ಮೆ ಕೆ ಶಿವರಾಮಣ್ಣವ್ರು ನೀವಿಲ್ಲದೆ ನಮಗೆ ಭಾಳ ನೋವಿದೆ, ನಿಮಗೆ ಮತ್ತೊಮ್ಮೆ ಹುಟ್ಟು ಹುಟ್ಟಿ ಬರಬೇಕು ಅಂತ ಕೇಳ್ಕೊಳ್ತಾ ಮೊದಲನೇ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಛಲವಾದಿ ಮಹಾಸಭಾದ ವತಿಯಿಂದ ನಮ್ಮ ದಿವಂಗತ ಕೆ ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗುವುದು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳ ಮತ್ತು ಎಲ್ಲ ಯುವಕರು ಸೇರಿಕೊಂಡು ಇಂದು ಬೆಳಗ್ಗೆ ತಾಯಿ ಮಕ್ಕಳ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಹಣ್ಣು ಮತ್ತು ಬೆಡ್ಡು ಕೊಡುವುದರ ಮುಖಾಂತರ, ತದನಂತರ ಅಂಧ ಮಕ್ಕಳ ಆಶ್ರಮ ಚನ್ನಬಸವೇಶ್ವರ ಅಂಧ ಮಕ್ಕಳ ಆಶ್ರಮ ಮಾನ್ವಿಯಲ್ಲಿ ಕೂಡ ಅಂಧ ಮಕ್ಕಳಲ್ಲಿ ಆ ಒಂದು ಕೇಕ್ ಕತ್ತರಿಸೋದ್ರ ಮುಖಾಂತರ ನಮ್ಮ ಕೆ ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲು ತಾವೆಲ್ಲರೂ ಈ ಸ್ವಇಚ್ಛೆಯಿಂದ ಮುಂದೆ ಬಂದಿದ್ದು. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಇದು ವಿಶೇಷವಾಗಿ ಅವರ ದಿವಂಗತರಾದ ಮೊದಲನೇ ವರ್ಷ ಇದು. ಅವರು ಕೆ ಶಿವರಾಮ್ ಅವರು ಅನೇಕ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿ, ತದನಂತರ ಸೋಷಿಯಲ್ ವೆಲ್ಫೇರ್ ಕಮಿಷನರ್ ಆಗಿ ಕೂಡ ತಾ ಕಾರ್ಯನಿರ್ವಹಿಸಿ, ಆ ನಂತರ ರಾಜಕೀಯ ಪ್ರವೇಶ ಮಾಡಿ ಅವರು ಸಮಾಜಕ್ಕೆ ಮತ್ತು ರಾಜಕೀಯ ಪಕ್ಷದಲ್ಲಿ ಅನೇಕ ರೀತಿಯಿಂದ ಅನೇಕ ಬಡವರಿಗೂ ಸಮಾಜಕ್ಕೂ ವಿವಿಧ ಜಾತಿ ಜ ಜನಪರವಾಗಿ ತಮ್ಮ ಒಂದು ಕೆಲಸ ಸೇವೆ ಮಾಡಿರ್ತಕ್ಕಂಥ ಆ ಕೆ ಶಿವರಾಮ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ಸೇರ್ತಕ್ಕಂಥ ಈ ಒಂದು ಎಲ್ಲ ಈ ಒಂದು ಕಾರ್ಯಕ್ರಮದ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸೋರುತ್ತಾ ಕೋರುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ಲ ನಮ್ಮ ಛಲವಾದ ಬಂಧುಗಳಿಗೆ ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯದ ಮತ್ತು ನಮ್ಮ ಸಮಾಜದ ಅತಿ ಮುಖ್ಯ ವ್ಯಕ್ತಿಯಾದಂಥ ಶಿವರಾಮ್ ಸಾಬ್ರವರ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ಹಂಚುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಈ ಒಂದು ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮದಲ್ಲಿ ನಮ್ಮ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದಂಥ ಮಕ್ಕಳ ತಜ್ಞರಾದಂಥ ಶರಣಪ್ಪ ಸರ್ ಅವರಿಗೂ ಹಾಗೂ ನಮ್ಮ ಛಲವಾದಿ ಮಹಾಸಭಾದ ಅಧ್ಯಕ್ಷ ನಾಗಲಿಂಗ ಸ್ವಾಮಿ ಅವರಿಗೂ ಮತ್ತು ರ ಜಿಲ್ಲಾ ಅಧ್ಯಕ್ಷರಾದಂಥ ನಾಗಲಿಂಗ ಸ್ವಾಮಿ ಅವರಿಗೂ, ತಾಲೂಕು ಅಧ್ಯಕ್ಷರಾದಂಥ ಶಿವರಾಜ್ ಉಂಬ್ಳಿ ಹೊಸರ್ ಹಾಗೂ ನಮ್ಮ ಸಮಾಜದ ಮುಖ್ಯ ವ್ಯಕ್ತಿಗಳಾದಂಥ ಹನುಮಂತ ಶೀಕಲ್ ಅವರು ಹಾಗೂ ಇನ್ನುಳಿದ ನಮ್ಮ ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳುತ್ತೇನೆ. ನಮ್ಮ ಕೆ ಶಿವರಾಮ್ ಸಾಹೇಬರು ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಕನ್ನಡದಲ್ಲಿ I A S ಅನ್ನು ಮುಗಿಸಿ ಹಲವಾರು ಜಿಲ್ಲೆಗಳಲ್ಲಿ ಡಿ ಸಿ ಆಗಿ ಕಾರ್ಯನಿರ್ವಹಿಸಿ ಅಲ್ಲಿರುವಂಥ ನಮ್ಮ ಸಮಾಜದವರಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸಾಕಷ್ಟು ಸೌಲಭ್ಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ಮತ್ತು ನಮ್ಮ ರಾಜ್ಯದಲ್ಲಿ ಯಾರೂ ಅಳಿಸಲಾರದಂಥ ಒಂದು ಛಲವಾದಿ ಮಹಾಸಭಾ ಅನ್ನೋದನ್ನು ಹುಟ್ಟು ಹಾಕಿದರು. ಅವರು ಹುಟ್ಟು ಹಾಕಿದಂಥ ಈ ಮಹಾಸಭಾ ಇದು ಈ ಒಂದು ಸಂಘವನ್ನು ನಾವು ಎಲ್ಲರೂ ಅವರು ಆಸೆ ಪಟ್ಟಂತೆ ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ರೀತಿಯಲ್ಲಿ ಹಾಗೂ ಸಮಾಜಕ್ಕೆ ಒಳ್ಳೆಯದಾಗುವಂಥ ಒಂದು ರೀತಿಯಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕಂತ ತಮ್ಮ ಎಲ್ಲ ಸಂಘಟನೆಯಲ್ಲೂ ಕೇಳ್ಕೊಳ್ತೇನೆ. ಮತ್ತು ಅವರು ಇನ್ನೂ ಹಲವಾರು ಆಶೆಗಳಾಗಿದ್ದು ನಮ್ಮ ಬಡ ಮಕ್ಕಳಿಗೆ K S I S ಆಗುವಂಥ ಶಿಕ್ಷಣ ಸಂಸ್ಥೆಗಳನ್ನು ನಾವು ತೆಗಿಬೇಕು. ಉಚಿತವಾಗಿ ಮಕ್ಕಳಿಗೆ, ನಮ್ಮ ಜನಾಂಗದ ಮಕ್ಕಳಿಗೆ ಮತ್ತು ನಮ್ಮ ಜನಾಂಗದ ಅಷ್ಟೇ ಅಲ್ಲದೇ ಇನ್ನೂ ಬೇರೆ ಜನಾಂಗ ಅತಿ ಬಡವರು ಇರುವಂಥ ಮಕ್ಕಳಿಗೆ ಉಚಿತವಾಗಿ K S I S doctor engineer ಇಂಥ ವಿದ್ಯಾಭ್ಯಾಸ ಅನುಕೂಲ ಆಗುವಂಥ ಶಿಕ್ಷಣವನ್ನು ಕೊಡಿಸಬೇಕಂತೇಳಿ ಆಸೆ ಪಟ್ಟಿದ್ದರು. ನಾವು ನೀವು ಎಲ್ಲರೂ ಅವರ ಆಶಯವನ್ನು ನೆರವೇರಿಸುವಂಥ ಕಾರ್ಯಕ್ರಮದ ಕೆಲಸಗಳನ್ನು ನಾವು ಮಾಡಬೇಕಂತ ಕೇಳಿಕೊಂಡು ಮತ್ತೊಮ್ಮೆ ಶಿವರಾಮ್ ಸಾಬ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಭೀಮ್.